ಅಲ್ವಾ?
ಈ ವಿಚಾರ ಸಂಸದರಿಗೂ ಬಿಜೆಪಿ ಸಂಸದರು ವೈಫಲ್ಯ ಕಾಣಿಸುತ್ತೆ.
ಖಂಡಿತವಾಗಿ ಬಿಜೆಪಿ ಸಂಸದರಷ್ಟೇ ಅಲ್ಲ, ಇಡೀ ಭಾರತೀಯ ಜನತಾ ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದ್ರೆ ಬಾಯಿ ಕೈ ಎಲ್ಲ ಮುಚ್ಕೊಂಡು ಕೂತ್ಕೊಂಡು ಅನ್ಯಾಯ ಇವರಿಂದಾನೇ, ಬಿಜೆಪಿಯಿಂದಾನೇ ಆಗ್ತಾ ಇದೆ. ನಾಳೆ ಆಗುತ್ತೋ ಬಿಡುತ್ತೋ ಕೆಲಸ, ಅಟ್ಲೀಸ್ಟ್ ಕರ್ನಾಟಕದ ಇಶ್ಯೂಗಳ ಪರವಾಗಿ ಧ್ವನಿ ಎತ್ತಬೇಕಲ್ಲ. ಇಲ್ಲಿ ಸುಮ್ಮನೆ ಹೋಗಿ ರೈತರ ಜೊತೆ ಅಲ್ಲಿ ಏನು ಬೀದಿಯಲ್ಲಿ ನಾಟಕ ಮಾಡ್ತಾರೆ, ಅದ್ರ ಬದಲಿಗೆ ಹೋಗಿ ಮಂಜೂರು ಮಾಡಿಸ್ಕೊಂಡು ಬರಲಿ ಡೆಲ್ಲಿಯಿಂದ, ನಾಟಕ ಮಾಡೋದು ಬಿಡ್ಲಿ. ಜೀವನ ಬರೀ ನಾಟಕ ಮಾಡ್ಕೊಂಡೆ ಕಾಲ ಕಳಿಯೋಕ್ಕಾಗಲ್ಲ, ಜನಗಳ ನಿಜವಾದ ಇಶ್ಯೂನು ಸಾಲ್ವ್ ಮಾಡಲಿ. ಅದನ್ನ ಮಾಡೋದು ಬಿಟ್ಟು ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದ್ರೆ ಈ ವಿಷಯಗಳ ಬಗ್ಗೆನೂ ಚರ್ಚೆ ಮಾಡಿ. ನಿಮಗೆ ಬೇರೆ ವಿಷಯ ಆಸಕ್ತಿ ಇದೆ, ಅದನ್ನ ಚರ್ಚೆ ಮಾಡಿ, ಅದನ್ನ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈ ವಿಷಯಗಳು ಯಾಕೆ ಚರ್ಚೆ ಆಗೋದಿಲ್ಲ? ಎಲ್ಲೋ ಒಂದು ಕಡೆ ಇದು ಸಾರ್ವಜನಿಕ ಹಿತದಲ್ಲಿ ಆಗಬೇಕು ಅನ್ನೋದಷ್ಟೇ ನನ್ನ ಸಲಹೆ, ಮನವಿ.
ಸರ್, ನಿಮ್ಮ ಶಾಸಕರುಗಳೇ ಇದನ್ನ ಮಾತಾಡ್ತಿದ್ದಾರೆ ಸರ್, ಅದು ಪ್ರಶ್ನೆ. ಮತ್ತೆ ಇನ್ನೊಂದ್ ಕಡೆ
ನೀವು ಹೋಗಿ ಯಾರು ಮಾತಾಡಲ್ಲ ಅಂದರೂ ನೀವು ಈಗ ನಾನು ಆವಾಗಿಂದ ಹದಿನೈದು ನಿಮಿಷ ಆಯಿತು ಈ ಇಶ್ಯೂನ ನಾನು ನೀವು ಕೇಳಕ್ಕೆ ಶುರು ಮಾಡಿ, ನಾನು ಏನು ಹೇಳಿದ್ರು ನೀವು ಬಿಡಂಗಿಲ್ಲ, ಅದನ್ನೇ ಮಾತಾಡಿ ಅದನ್ನೇ ಮಾತಾಡಿ ಅಂದರೆ ಏನು ಮಾತಾಡ್ತಾರೆ ಹೇಳಿ ನೋಡಿ.
ಅಲ್ಲ, ಜನಗಳಿಗೂ ಕೂಡ ಆಸಕ್ತಿ ಅದೇ ವಿಚಾರದಲ್ಲಿ ಜಾಸ್ತಿ ಇದೆ ಸರ್.
ಜನಗಳ ಆಸಕ್ತಿ, ಕ್ಯೂರಿಯಾಸಿಟಿ ಬೇರೆ, ಹೊಟ್ಟೆಪಾಡಿನ ಇಶ್ಯೂ ಬೇರೆ. ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ. ಕ್ಯೂರಿಯಾಸಿಟಿ ಕಟ್ಕೊಂಡು ಏನೋ ಒಟ್ಟಿಗೆ ಇಟ್ಟಿಲ್ದೇ ಇದ್ರೆ ಜುಟ್ಟಿಗೆ ಮಲ್ಲಿಗೆ ಅಂತೆ. ನಿಮ್ಮ ಚರ್ಚೆ ಹಂಗಾಯ್ತಾ? ನಾನು ತಪ್ಪು ಹೇಳ್ತಾ ಇದ್ರೆ ಕ್ಷಮಿಸ್ಬಿಡಿ.
ಅಲ್ಲ, ನಿಮ್ಮ ವಾಯ್ಸಲ್ಲಿ ಬೇರೆ ಯಾರು ಹಿಂಗ್ ಮಾತಾಡಲ್ವಲ್ಲ, ಅದು ಪ್ರಶ್ನೆ ಸರ್.
ಹೌದು,
ಈಗ ನೀವು ಈ ಧ್ವನಿಯಲ್ಲಿ ಮಾತಾಡ್ತಿದ್ದೀರಿ ಸರ್.
ನೀವು ನಿಮ್ಮಲ್ಲೇನೆ ಸಚಿವರುಗಳಲ್ಲೇ ಯಾರು ಮಾತಾಡಲ್ಲ ಸರ್, ನಾವು ನೋಡಿಲ್ಲ.
ಈಗ ನಿಮ್ ಸಚಿವರೇ, ಶಾಸಕರುಗಳೇ, ನಿಮ್ ಕಾರ್ಯಕರ್ತರೇ ಪರ ವಿರೋಧವಾಗಿ ಅವ್ರು ಸಿಎಂ ಆಗ್ಲಿ ಅಂತ ಇವರು, ಇವ್ರು
ನನ್ನವರೆಲ್ಲ ಬೇರೆ
ಈಗ
ಸಿಎಂ ಆಗ್ಲಿ ಅಂತ ಅವರು.
ಮಾತಾಡ್ತಾರೆ.
ನೀವು ಹದಿನೈದು ನಿಮಿಷದಿಂದ ನನ್ನನ್ನು ಬರೀ ಇದೇ ಕೇಳ್ತಾ ಇದ್ದೀರಾ ಬಿಟ್ರೆ ಏನ್ರಿ ನೀವು ಕಂದಾಯ ಸಚಿವರಾಗಿದ್ದೀರಿ, ಜನಗಳದ್ದು ಎಷ್ಟು ಸಮಸ್ಯೆ ಇದೆ, ಏನು ಮಾಡಿದ್ದೀರಿ ಅಂತ ನೀವು ಕೇಳ್ಬೇಕು ನಮಗೆ.
ಕೃಷ್ಣ ಬೈರೇಗೌಡರು ಒಬ್ರೇ. ಕೇಳ ಕೇಳಿದ್ವಿ ಸರ್, ಅದನ್ನು ಕೇಳಿದ್ವಿ. ಆದ್ರೆ ನಿಮ್ಮಲ್ಲೇ ಯಾವ ಸಚಿವರು ಶಾಸಕರುಗಳಿಗೆ ಕೂಡ ಇದೇ ವಿಚಾರ ಈಗ ಮುನ್ನೆಲೆಯಲ್ಲಿದೆ
ಅಲ್ಲ, ಇನ್ನೂ ಬಾಕಿ ಇಷ್ಟು ಸಮಸ್ಯೆಗಳಿದಾವೆ, ಏನ್ರಿ ಮಾಡ್ತಾ ಇದ್ದೀರಾ ನೀವು ಅಂತ
ಸರ್, ಈಗ ಅದನ್ನೇ ಅದೇ ಸರ್ ಪ್ರಶ್ನೆ.
ಸರ್.
ಈಗ ಈ ತರ ನಾಯಕತ್ವ ಬದಲಾವಣೆಗಳು ಎಲ್ಲೋ ಒಂದ್ ಕಡೆ ಆಡಳಿತ ವ್ಯವಸ್ಥೆ ಕುಸಿದು ಬೀಳ್ಲಿಕ್ಕೆ ಕಾರಣ ಆಗಿದೆ ಅಂತಕ್ಕಂಥ ಆರೋಪವನ್ನ ವಿಪಕ್ಷಗಳು ಕೂಡ ಮಾಡ್ತಾ ಇದ್ದಾರೆ
ನೀವು ಕೇಳಬೇಕು. ಅಲ್ಲ, ನೀವು ಅಂತದ್ದು ಆಯ್ತು ನೋಡಿ, ಅದು ನಿಮ್ಮ ಕರ್ತವ್ಯನೂ ಇದೆ, ಜನಗಳ ಪರವಾಗಿ ತಾವು ಇದ್ದೀರಾ ಅಂತ ನೀವು ಹೇಳ್ತೀರಾ, ಹೋಗಿ ಕೇಳಬೇಕು. ಮುಖ್ಯಮಂತ್ರಿಗಳಿಗೂ ಕೇಳಿ, ಸಚಿವರಿಗೂ ಕೇಳಿ, ನಿಮ್ಮ ಇಲಾಖೆಯಲ್ಲಿ ಇಂತಿಂಥ ವಿಷಯಗಳಿದೆ, ಅದ್ರ ಕಡೆ ಅಟೆಂಡ್ ಮಾಡ್ತಾ ಇದ್ದೀರಾ ಇಲ್ವೋ ಅಂತ ನೀವು ಕೇಳಿದ್ರೆ ನಮ್ಮಂಥವ್ರು ನಾವು ಆ ಇಶ್ಯೂನ ಕಡೆ ಗಮನ ಕೊಡಬೇಕಾಗತ್ತೆ. ಆ ಕೆಲಸನೂ ನೀವು ಮಾಡಿ. ಬರೀ ಟಿ ಆರ್ ಪಿ ಒಂದೇ ನೋಡೋದು ಬೇಡ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ, ಇನ್ನೇನು ಇಲ್ಲ.
ಸರ್. ಕೊನೆಯದಾಗಿ ಸರ್, ಈಗ ನಾಯಕತ್ವ ಬದಲಾವಣೆಯೋ ಅಥವಾ ಸಚಿವ ಸಂಪುಟ ವಿಸ್ತರಣೆಯೋ ಪುನರಚನೆ ಏನ್ ಸರ್ ನಿಮ್ಮ ಅಭಿಪ್ರಾಯ ಸರ್?
ಪುನರಚನೆ ಏನಾಗ್ಬೋದು?
ನನಗೆ ಗೊತ್ತಿಲ್ಲ, ಪಕ್ಷದಲ್ಲಿ ವರಿಷ್ಠರಿದ್ದಾರೆ, ಅವ್ರೇನಾದರೂ ನಮ್ಮ ಅಭಿಪ್ರಾಯ ಕೇಳಿದ್ರೆ ಅವ್ರಿಗೆ ಹೇಳ್ತೇವೆ. ಉಳಿದಿದ್ದು ಅವ್ರು ಯಾವಾಗ ತೀರ್ಮಾನ ಏನು ಮಾಡ್ತಾರೆ ಅದ್ರ ಪ್ರಕಾರ ನಡೆಯುತ್ತೆ. ನಾವಿವತ್ತು ನಮಗೆ ಕೈ ತುಂಬ ಕೆಲಸ ಕೊಟ್ಟಿದ್ದಾರೆ. ನನಗೆ ನೀವು ಹಿಂದೆನೂ ನಿಮಗೂ ಹೇಳಿದ್ದೇನೆ, ಎಷ್ಟು ನನ್ನ ಕೈ ತುಂಬ ಕೆಲಸ ಇದೆ ಅಂದರೆ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಲ್ಲ, ಏನಾನ ನೀವು ಮ್ಯಾಜಿಕ್ ಮಾಡಿ ನನಗೆ ಇನ್ನೊಂದು ದಿನದಲ್ಲಿ ಹತ್ತು ಗಂಟೆ ಕೊಟ್ಟರು ನಾನು ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಕೆಲಸ ನನ್ನ ಕೈ ತುಂಬ ಇದೆ. ಈಗಿರೋವಾಗ ಇರೋ ಕೆಲಸ ಮಾಡೋಣ, ಕೊಟ್ಟಿರೋ ಕುದುರೆನ ಏರಿ ಓಡಿಸೋಣ, ಇಲ್ಲದೆ ಇರೋದನ್ನ ಕೊಟ್ಟಿರೋ ಕುದುರೆ ಓಡ್ಸೋಕ್ಕಾಗದೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಸಲ್ಲದವನು ಆಗಲಿಕ್ಕೆ ನಾನು ತಯಾರಿಲ್ಲ. ಕೈ ತುಂಬ ಕೆಲಸ ಇದೆ, ಇದನ್ನು ಮಾಡೋಣ. ಜನ ನಮಗೆ ಅಧಿಕಾರ ಕೊಟ್ಟಿದ್ದಾರೆ, ಅದ್ರ ಕಡೆ ನಂದು ಆದ್ಯತೆನೇ ಹೊರಟು ನಮ್ಮ ನಾಯಕರು ಅವ್ರು ಏನು ಹೇಳಿದ್ರು ಕೂಡ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಪಕ್ಷ ಜನ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ಅದನ್ನು ಉಳಿಸ್ಕೊಳ್ಳೋದು ನಮಗೆ ಮುಖ್ಯ.